Five is to one positive technique ಬಗ್ಗೆ. ಈ five is to one positive technique ಏನಪ್ಪ ಅಂತ ಹೇಳಿದ್ರೆ, ನೋಡಿ, ನಾನಿವಾಗ ನಿಮ್ಮನ್ನ ಕೇಳ್ತೀನಿ, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಸುಖ ಘಟನೆಯನ್ನ ಕಣ್ಮುಚ್ಕೊಂಡು ನೆನ್ಸ್ಕೊಳ್ಳಿ ಅಂತ. ನಿಮಗೆ ಸಡನ್ನಾಗಿ ಯಾವ ಘಟನೆನೂ ನೆನಪಾಗಲ್ಲ. ಅದೇ ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮಗೆ ಅವಮಾನ ಮಾಡಿದ್ರಾ, ಅಥವಾ ಹೀಯಾಳಿಸಿದ್ರಾ, ಅಥವಾ ಕೆಟ್ಟದಾಗಿ ಮಾತಾಡಿದ್ರಾ ಅಂದರೆ ತಕ್ಷಣ ಸಾವಿರಾರು ಘಟನೆಗಳು ಎದುರಿಗೆ ಬೀಳುತ್ತೆ. ಮನುಷ್ಯನ ಮನಸ್ಸೇ ಹಾಗೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ಜೀವನದಲ್ಲಿ ಕೆಟ್ಟದನ್ನೇ ಆಲೋಚನೆ ಮಾಡ್ತಾ ಹೋಗ್ತೀವಿ ಹೊರತು ಆಗಿದ ಎಷ್ಟೋ ಖುಷಿ ಘಟನೆಗಳನ್ನ ಮರ್ತು ಹೋಗ್ಬಿಡ್ತೀವಿ. ಎಷ್ಟೊಂದು ಖುಷಿ ಘಟನೆಗಳಿದೆ, ಮೆಲುಕು ಹಾಕ್ಲಿಕ್ಕೆ ಹೋದ್ರೆ ಇಡೀ ದಿನ ಸಾಕಾಗಲ್ಲ. ಆದ್ರೆ ಬೇಜಾರು ವಿಷಯಗಳನ್ನೇ ಯಾಕೆ ನಾವು ನೆನ್ಸ್ಕೊಂಡು ನೆನ್ಸ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಿ? ಆದ್ರೆ ಇದನ್ನ ಯಾಕೆ ಹೀಗೆ ಅಂತ ಹೇಳಿದ್ರೆ, ನಾವು ನಮ್ಮ ಮನಸ್ಸನ್ನ ಪ್ರಾಕ್ಟೀಸ್ ಮಾಡಿಸಿದಾಗೆ, ಅಂದ್ರೆ ನಮ್ಮ ಬ್ರೈನಿಗೆ ನಾವೇ ಮಾಸ್ಟರ್. ನಾವು ಹೇಗೆ ಹೇಳ್ತೀವೋ ಹಾಗೆ ಕೇಳ್ತಾ ಹೋಗುತ್ತೆ. ಆದ್ರೆ ನಾವು ಸದಾ ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಮನಸ್ಸು ಫಸ್ಟು ಯಾವ ಕಡೆ ವಾಲತ್ತೆ ಅಂತ ಹೇಳಿದ್ರೆ ಕೆಟ್ಟ ಆಲೋಚನೆಗಳ ಬಗ್ಗೆನೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ five is to one positive thinking ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಈಗ ಬೆಳಗ್ಗೆ ಎದ್ದೇಳ್ತೀರಾ, ಬೆಳಗ್ಗೆ ಎದ್ದಾಗ ಎಷ್ಟೊಂದು ಒಳ್ಳೆ ವಿಷಯಗಳಿದೆ ಅಲ್ವಾ? ನಿಮ್ಮ ಮೇಲೆ ಸೂರಿದೆ, ಕುಡಿಲಿಕ್ಕೆ ಒಳ್ಳೆ ನೀರಿದೆ, ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಇದೆ, ಏನ್ ಬೇಕೋ ಆಹಾರ ತಿನ್ಲಿಕ್ಕೆ ದೇವ್ರು ನಿಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದಕ್ಕಿಂತ ಮಿಗಿಲಾದ ಐಶ್ವರ್ಯ ಏನಿದೆ ಹೇಳಿ ಅಲ್ವಾ? ಎಂತಹ ಅದು ಅದ್ಧೂರಿಯಾಗಿರ್ತಕ್ಕಂಥ ಒಬ್ಬ ಶ್ರೀಮಂತ ಕೂಡ ನಿಮ್ಮ ಲೈಫ್ ಸ್ಟೈಲನ್ನೇ ಲೀಡ್ ಮಾಡ್ತಿರ್ತಾನೆ, ನೀವು ಕೂಡ ಅದೇ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇರ್ತೀರ. ಆದ್ರೆ ನಮಗೆ ನಾವು ಅದನ್ನೆಲ್ಲ ಮರ್ತು ಹೋಗ್ಬಿಡ್ತೀವಿ. ನಮ್ಮಲ್ಲಿ ಏನಿಲ್ವೋ, ಈಗ ಯಾರೋ ಒಬ್ಬ ದೊಡ್ಡ ಮನೇಲಿ ಇರ್ತಾನೆ, ನಾನೊಂದು ಒನ್ ಬಿ ಎಚ್ ಕೆ ಮನೇಲಿ ಇರ್ತೀನಿ ಅಥವಾ ಟೂ ಬಿ ಎಚ್ ಕೆ ಮನೇಲಿ ಇರ್ತೀನಿ, ನಾನು ಅವರನ್ನ ನೋಡಿ ಕಂಪೇರ್ ಮಾಡ್ಕೋತಾ ಹೋಗ್ತೀವಿ. ಅದು ಮೂರ್ಖತನ. ಯಾಕಂತ ಹೇಳಿದ್ರೆ ನಾನು ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ, ಅವರ ಜೀವನದ ಕೊನೆ ಪುಟ ನಮ್ಮ ಜೀವನದ ಮೊದಲನೇ ಪುಟ ಆಗಿರಬಹುದು. ನಮಗೂ ಇನ್ನೂ ಬೇಕಾದಷ್ಟು ಜೀವನ ಇದೆ. ಆದ್ರೆ ನಾವೇನ್ ಮಾಡ್ತೀವಿ, ಒಬ್ಬರೊಟ್ಟಿಗೆ ಕಂಪೇರ್ ಮಾಡ್ಕೊಂಡು ಇಲ್ಲ ಅಯ್ಯೋ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ಕೊರಗ್ತಾ ಕೊರಗ್ತಾ ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲವನ್ನೂ ಮರೆತು ಹೋಗ್ತಾ ಇರ್ತೀವಿ. ಹಾಗಾಗಿ ಅಂಥ ತಪ್ಪನ್ನ ನಾವು ಮಾಡೋದು ಬೇಡ. ನಮ್ಮ ಜೀವನ ಅನ್ನೋದು ಒಂದು ತುಂಬಾನೇ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಜರ್ನಿ. ಅದನ್ನ ಖುಷಿ ಪಡ್ತಾ ಅದನ್ನ ರಿಲೀಸ್ ಮಾಡ್ತಾ ಹೋಗ್ಬೇಕು ಹೊರತು ಏನಿಲ್ಲ ಅನ್ನೋದ್ರ ಬಗ್ಗೆ ಕೊರಗ್ತಾ ಮಾತಾ ಕೂರ್ತಾ ಹೋದ್ರೆ ಇಡೀ ಜೀವನ ಸಾಕಾಗಲ್ಲ. ನಮ್ಗೆ ಏನಿಲ್ಲ ಅನ್ನೋದನ್ನ ಕೊರಗ್ತಾ ಹೋದ್ರೆ ನಾವು ನೋಡಿ ಕನ್ನಡಿ ಮುಂದೆ ಹೋಗಿ ನಿಂತ್ಕೋತೀವಿ, ಅಯ್ಯೋ ನಾನು ಎಷ್ಟು ಕಪ್ಪಗಿದ್ದೀನಿ, ಎಷ್ಟು ಕುಳ್ಳಕ್ಕಿದ್ದೀನಿ, ಎಷ್ಟು ಡುಮ್ಮಕ್ಕಿದ್ದೀನಿ, ಹೀಗೆ ನಮ್ಮ ಬಗ್ಗೆ ಹೀಯಾಳ್ಸ್ಕೋತಾ ಹೋಗ್ತೀವಿ. ಆದ್ರೆ ದೇವರು ಕೊಟ್ಟಿರ್ತಕ್ಕಂಥ ಆರೋಗ್ಯದ ಬಗ್ಗೆ ನಾವು ಮಾತಾಡ್ತಾ ಹೋಗಲ್ಲ. ನೋಡಿ, ನಮ್ಮನ್ನ ಇಷ್ಟಪಡೋರು ನೋಡಿ, ಈಗ ಪರ್ಫ್ಯೂಮ್ ಬಾಟ್ಲು ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ ಅದ್ರಲ್ಲಿರೋದನ್ನ ಕುಡಿಯಲಿಕ್ಕೆ ಸಾಧ್ಯನಾ?
ಇಲ್ಲ ಅಲ್ವಾ? ಹಾಗೆ ನೀವು ಅಜ್ಜಿ ತಾತ ನೋಡ್ಲಿಕ್ಕೆ ಚೆನ್ನಾಗಿಲ್ದೇ ಇರ್ಬೋದು. ಅಜ್ಜಿ ತಾತ ಯಾಕೆ, ಒಂದು ಸಣ್ಣ ಮಗು ತಗೊಳ್ಳಿ, ಬಾಯಲ್ಲಿ ಹಲ್ಲಿರಲ್ಲ, ತಲೆಯಲ್ಲಿ ಕೂದಲಿರಲ್ಲ, ಆ ಮಗು ನಕ್ಕಿದ್ರೆ ಎಷ್ಟು ಮುದ್ದು ಮಾಡೋಣ ಅಂತ ಅನ್ಸುತ್ತೆ. ಅಜ್ಜಿ ತಾತನೂ ಅಷ್ಟೇ ಅಲ್ವಾ, ಅವ್ರ ಮೈ ಕೈಯೆಲ್ಲ ಸುಕ್ಕಟ್ಟಿರುತ್ತೆ, ಕೂದಲು ಬಿಳಿಯಾಗಿರುತ್ತೆ, ಆದ್ರೂ ಅವ್ರೊಟ್ಟಿಗೆ ಕೂತ್ಕೊಂಡು ಬಂದ್ರೆ ಸಾಕಾಗತ್ತೆ, ಅವ್ರ ತೊಡೆ ಮೇಲೆ ಮಲಗ್ ಬಂದ್ರೆ ಸ್ವರ್ಗನೇ ಹೌದು ಅಲ್ವಾ? ಆದ್ರೆ ನಮ್ಗೆ ಈ ಬ್ಯೂಟಿ ಅನ್ನೋದು ಯಾವುದೇ ಕಾರಣಕ್ಕೂ ಅದು ಶಾಶ್ವತ ಅಲ್ಲ. ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ನನ್ನ ಪ್ರತಿಯೊಂದು ಅಂಗಾಂಗಗಳು ಬದಲಾಗ್ತಾ ಹೋಗ್ತಾ ಇರತ್ತೆ. ಕೂದಲು ಬೆಳ್ಳಕ್ಕಾಗ್ಬೋದು, ಮುಖ ಸುಕ್ಕಟ್ಟುತ್ತಾ ಹೋಗ್ಬೋದು. ಇದು beauty is a fading phenomena. ನಮ್ಮ ಜೊತೆ ಕೊನೆಯ ತನಕ ಇರೋದು ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ನಡವಳಿಕೆ, ನಮ್ಮ ಗುಣಗಳು. ಹಾಗಾಗಿ ನಾವು ಜೀವನದಲ್ಲಿ ವ್ಯಾಲ್ಯೂಗಳನ್ನ ಆ್ಯಡ್ ಮಾಡ್ತಾ ಹೋಗೋಣ. ನೋಡಿ, ನಾನು ನಿಮ್ಗೆ ಇವತ್ತು ಖುಷಿ ಪಡಿಸ್ಲಿಕ್ಕೆ ಎಂಥದೇ ಒಂದು ಗಿಫ್ಟ್ ಕೊಡ್ಲಿ, ಏನೇ ಕೊಟ್ಟರು ಒಂದು ತಿಂಗಳಾದ ನಂತರ ನಾವು ಅದನ್ನ ಮರ್ತು ಹೋಗ್ತೀವಿ ಅಲ್ವಾ? ನಿಮ್ಗೆ ಯಾರೋ ಒಬ್ರು ಯಾವಾಗಲೂ ಏನೋ ಕೊಟ್ಟಿದ್ದೀನಿ, ನೀವು ದಿನ ಯಾವಾಗಲೂ ನೆನ್ಸ್ಕೋತೀರಾ? ಇಲ್ಲ ಅಲ್ಲ. ಆದ್ರೆ ಒಬ್ಬ ಮನುಷ್ಯ ನಿಮ್ಮ ಜೀವನಕ್ಕೆ ಎಷ್ಟು ಮೌಲ್ಯತೆಗಳನ್ನ ತರ್ತಾನೆ ಅದನ್ನ ನೆನ್ಸ್ಕೊತಾ ಇರ್ತೀರಾ. ನಾನು ಒಂದ್ ನಾಲ್ಕು ಒಳ್ಳೆ ಮಾತು ಹೇಳಿದ್ರೆ ನೀವು ಎಷ್ಟು ಖುಷಿ ಪಡ್ತೀರಾ? ಅದಕ್ಕೆ ಹೇಳೋದು, ಮನುಷ್ಯನಿಗೆ ಪಾಸಿಟಿವ್ ಥಾಟ್ಸ್ ಅನ್ನೋದು ತುಂಬಾನೇ ಮುಖ್ಯ. ಇವತ್ತು ನಾನು ಏನ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ಕೂಡ್ಲೆ ನೋಡಿ, ನಾವು ಯಾವತ್ತೂ ಅಷ್ಟೇ ತಿಳ್ಕೊಳ್ಳಿ, ನಾವು ಕಷ್ಟ ಕೆಟ್ಟದ ಕಷ್ಟದ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಕಷ್ಟ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಹೋಗುತ್ತೆ. ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಸದಾ ಒಳ್ಳೇದೇ ಆಗ್ತಾ ಹೋಗುತ್ತೆ. ಬೆಳಗ್ಗೆ ಎದ್ದೇಳ್ತೀರಾ, ವಾಕಿಂಗ್ ಹೋಗ್ತೀರಾ, ನಿಮ್ಗೆ ಯಾವುದೋ ಒಂದು ಇಷ್ಟವಾಗಿರೋ ಒಂದು ಹಕ್ಕಿ ಹಾಡು ಹೇಳ್ತಾ ಇರುತ್ತೆ, ಅಥವಾ ವೆದರ್ ಬ್ಯೂಟಿಫುಲ್ ಆಗಿರುತ್ತೆ, ಪ್ರತಿಯೊಂದನ್ನು ಸಣ್ಣ ಮಗುವಿನ ಥರ ಎಂಜಾಯ್ ಮಾಡ್ತಾ ಹೋಗಿ. ಆಗ ಜೀವನ ತುಂಬ ಖುಷಿಯಾಗಿರುತ್ತೆ ಹೊರತು ಯಾವಾಗ ನಾವು ಅದಿಲ್ಲ ಇದಿಲ್ಲ, ನನ್ನ ಜೀವನ ಹಂಗಿದೆ ಹಿಂಗಿದೆ ಅಂತ ಕಂಪ್ಲೇಂಟ್ ಮಾಡ್ತಾ ಹೋಗ್ತೀವೋ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ನಮ್ಮ ಹತ್ರ ಇದೆ, ನಮ್ಮ ಕೈಯಲ್ಲಿದೆ, ನಾವು ಹೇಗೆ ಜೀವನ ನಡೆಸ್ಬೇಕು ಅನ್ನೋದು ಎಲ್ಲವೂ ನಮ್ಮ ಕೈಯಲ್ಲಿದೆ. ಸೊ ಹಾಗಾಗಿ ಈ ಜೀವನದ ಬ್ಯೂಟಿಯನ್ನು ಕಳ್ಕೊತಾ ಹೋಗ್ಬೇಡಿ. ಈ ಫೈವ್ is to one ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಫ್ರೆಂಡ್ಸ್ ಯಾರೋ ಬಂದು ಕೇಳ್ತಾರೆ, ಅಥವಾ ನಿಮ್ಮ ಅಮ್ಮನೋ ಅಪ್ಪನೋ ಯಾರೋ ಬಂದು ಕೇಳ್ತಾರೆ, ರಿಲೇಟಿವ್ಸ್ ಬಂದು ಕೇಳ್ತಾರೆ ಹೇಗಿದ್ಯಪ್ಪ ಅಂತ. ಅಥವಾ ನಾವೇನ್ ಮಾಡ್ತೀವಿ, ಯಾಕಾದ್ರೂ ಹೇಳಿ ಹೇಗಿದ್ಯಪ್ಪ ಅಂತ ಕೇಳಿದ್ರು ಅನ್ನೋ ರೀತಿ ಅಷ್ಟಕ್ಕೆ ಜಿಗುಪ್ಸೆ ಬರೋ ಥರ, ಅಯ್ಯೋ ನನ್ನ ಲೈಫ್ ಯಾಕೆ ಕೇಳ್ತೀರಾ, ಬೆಳಗ್ಗೆ ಎದ್ರೆ ನನಗೆ ಹೊಟ್ಟೆ ಉಬ್ಸ, ಅಥವಾ ನಡಿಯೋಕ್ಕಾಗಲ್ಲ, ಕೈ ಕೂತ್ಕೊಳ್ಳೋಕ್ಕಾಗಲ್ಲ, ಅಯ್ಯೋ ನನ್ನ ಜೀವನನೇ ಹಿಂಗಾಗ್ಬಿಟ್ಟಿದೆ, ನನ್ನ ಹೆಂಡತಿ ಹೇಳಿದ ಮಾತು ಕೇಳಲ್ಲ, ನನ್ನ ಗಂಡ ಹೇಳಿದ ಮಾತು ಕೇಳಲ್ಲ, ಹಿಂಗೆ ಏನೇನೋ ಜೀವನದಲ್ಲಿ ಎಷ್ಟೊಂದು ಕಂಪ್ಲೇಂಟ್ ಇರುತ್ತೆ, ಎಲ್ಲಾನು ಎಲ್ಲರ ಹತ್ರ ಹೇಳ್ಕೊಂಡ್ಬಿಡ್ತೀವಿ ಅಲ್ವಾ? ಅದಕ್ಕೆ ನಾನು ಹೇಳಿದ್ದು, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಒಳ್ಳೇದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ, ಕೆಟ್ಟದನ್ನ ಯೋಚನೆ ಮಾಡ್ತಾ ಇದ್ರೆ ಕೆಟ್ಟದ್ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಕೆಟ್ಟದಿದ್ರು ಒಂದ್ ಸೆಂಟೆನ್ಸಲ್ಲಿ ಮುಗಿಸ್ಬಿಡಿ, ಅದೇ ಒನ್ ಫೈವ್ ಅಂತ ಹೇಳಿದ್ರೆ, ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ, ಒಳ್ಳೆ ಆರೋಗ್ಯ ಇದೆ ನನಗೆ, ಬೆಳಗ್ಗೆ ಆದ್ರೆ ಕೆಲಸ ಇದೆ, ಕೈ ತುಂಬ ಸಂಬಳ ಬರುತ್ತೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ, ಮನೆಗೆ ಬಂದರೆ ಒಳ್ಳೆ ಆಹಾರ ತಿಂತೀನಿ, ಇದಕ್ಕಿಂತ ಏನು ಜೀವನ ಬೇಕು ಅಂತ ಯಾವಾಗಲೂ ಅಷ್ಟೇ ನಿಮಗೆ ಬರೀ ಒಬ್ಬರ ಹತ್ರ ಹೇಳೋದಲ್ಲ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡುವಾಗಲೂ ಇದೇ ವೈಬ್ರೇಷನಲ್ಲಿ ಯೋಚನೆ ಮಾಡ್ತಾ ಹೋಗ್ಬೇಕು, ಇದೇ ಥಾಟ್ಸಲ್ಲಿ ಯೋಚನೆ ಮಾಡ್ತಾ ಹೋಗ್ಬೇಕು. ಆಗ ನಮ್ಮ ಜೀವನ ಒಂದು ಅಮ್ ಸ್ವರ್ಗ ಥರನೇ ಇರುತ್ತೆ. ನೋಡಿ, ಇವಾಗ ಆ ಮನೇಲಿ ಅಡುಗೆ ಮಾಡಿರ್ತಾರೆ, ಒಂದಿನ ಉಪ್ಪು ಖಾರ ಇಲ್ಲ ಅಂತ ಹೇಳಿದ್ರೆ ಎಷ್ಟು ರಂಪಾಟ ಮಾಡ್ಬಿಡ್ತೀರಾ? ಅದೇ ಚೆನ್ನಾಗಿದ್ರೆ ಯಾವಾಗಾದ್ರೂ ಹೇಳ್ತೀರಾ, ಅಮ್ಮ ಇವತ್ತು ಚೆನ್ನಾಗಿದೆ ಲೇ, ಇವತ್ತು ಹಂಡೆ ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೆ ಅಂತ? ಇಲ್ಲ ಅಲ್ವಾ?
ಅದಕ್ಕೆ ಮನ್ ಈ ಫೈವ್ ಟು ಒನ್ ಟೆಕ್ನಿಕಲ್ ಏನಂತ ಹೇಳಿದ್ರೆ, ನಿಮಗೆ ಏನೇನು ಒಳ್ಳೇದಿರುತ್ತೆ ಅದನ್ನು ಸವಿಸ್ತಾ ಹೋಗಿ, ಯಾವುದು ಕೆಟ್ಟದಿರುತ್ತೋ ಅದನ್ನು ಒಂದು ಸೆಂಟೆನ್ಸಲ್ಲಿ ಹೇಳಿ ಮುಗಿಸ್ಬಿಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.